ಮಾಡಂಗಿಲ್ಲ ಅಂದ್ರೆ ವಾಕಿಂಗ್ ಎಲ್ಲ ವರ್ಕೌಟ್ ಎಲ್ಲ ಮಾಡಿ ಡಯಟ್ಲಿ ಬಂದ್ರೆ ಅದು ಆಗ್ತದೆ.
ಹ್ಞೂ ಹೌದು. ಸೊ ನೀವು ಯಾರಾದರೂ ಟ್ರೆಕ್ಕಿಂಗ್ ಬರೋರಿದ್ರೆ ಮೊದಲು ನಿಮ್ಮ ಡಾಕ್ಟರ್ ಕನ್ಸಲ್ಟ್ ಮಾಡಿರಿ. ನಿಮ್ಮದೆಲ್ಲ ಏನು ಸರ್ಟಿಫಿಕೇಟ್ ಇದಾವೆ ಅವೆಲ್ಲ ಕನ್ಸಲ್ಟ್ ಮಾಡ್ಕೊಂಡು ಸರ್ಟಿಫಿಕೇಟ್ ತೊಗೋರಿ, ಫಿಟ್ ಇದೇನೋ ಹಂಗೆ. ಆವಾಗ ಮಾತ್ರ ಟ್ರೆಕ್ಕಿಂಗ್ ಬರ್ರಿ. ಟ್ರೆಕ್ಕಿಂಗ್ ಅಂದ್ರೆ ಬ ಈಸಿ ಅಲ್ಲ. ಇಲ್ಲಿ ಹಾರ್ಟ್ ಬೀಟು ಹೆಚ್ಚಾಗ್ತೈತಿ, ಒಂದೊಂದು ಸಲ ಆಕ್ಸಿಜನು ಕಮ್ಮಿ ಬೀಳ್ತೈತಿ, ಏನೇನೋ ದೊಡ್ಡ ದೊಡ್ಡ ಪ್ರಾಬ್ಲಮ್ ಆಗ್ತಾವೆ. ಯಾಕಂದ್ರೆ ಹಾರ್ಟ್ ಬೀಟ್ ಜಾಸ್ತಿ ನಡೆದಾಗ ತೇಗ್ ಹತ್ತಿ ಹಾರ್ಟ್ ಬೀಟ್ ಜಾಸ್ತಿ ಆಗ್ತೈತಿ.
ಕಾಲು
ಆಮೇಲೆ ಕೆಲವೊಂದು ಸಲ ಕೆಲವೊಬ್ರದ್ದು ಹಾರ್ಟ್ ಬೀಟ್ ಕಡಿಮೆ ಆಗ್ತೈತಿ.
ಹೈ ಹೈಫೋಮಿಯಾ ಹೈಫೋಮಿಯಾ
ಹಾಂ, ಮತ್ತೊಂದೇನೋ ಅಂತಾರೆ ಅದಕ್ಕೆ ಹೈಫೋಬಿಯಾ ಅಂತೇಳಿ.
ಹೈಫೋಮಿಯಾ ಹೈಫೋಮಿಯಾದಾಗ ಏನಾಗ್ತೈತಿ, ಅದು ಒಬ್ಬೊಬ್ರಿಗೆ ಹೈಟ್ದಿಂದ ಪ್ರಾಬ್ಲಮ್ ಇರ್ತೈತಲ್ಲ, ಕಾಲು ನಡಕ ಮರ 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 ಮರ
ಹೈ ಹೈಪೋಮಿಯಾ ಅಲ್ವ? ಹಾಂ, ಕೆಲವೊಬ್ರಿಗೆ. ಸೊ ನಮ್ಮಲ್ಲಿ ಒಬ್ಬ ಇದಾನ್ ಕರೆ, ಅವು ಯಾವತ್ತೂ ಅಂಥದ್ದೇನು ಆಗಿಲ್ಲ ಅವಂಗ. ಬಟ್ ಕಾಲು ಅಷ್ಟೇ ಹಿಂಗೆ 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 ಅಳಗ್ಯಾಡ್ತಿರ್ತಾವು ನಮ್ಮ ಶೇಖರ್ಗ.
ಆಗೈತೆ ಆಗೈತೆ.
ಸೊ ನೀವು ಏನಾದರೂ ಬರೋರಿದ್ರೆ ಮೊದಲು ನಾವು ಟ್ರೆಕ್ಕಿಂಗ್ ಮಾಡತ್ತೇವೆ ಅಂತೇಳಿ ನಮ್ಮದು ನೋಡಿ ಬರಾಕೆ ಹೋಗ್ಬಿಡ್ರಿ.
ಶೇಖರ್
ನಾವು ಮೊದಲು ಫಿಟ್ ಇದ್ದೇವೆನ ತಿಳ್ಕೊಂಡು ತಮ್ಮನ್ ತಾವು ತಿಳ್ಕೊಂಡು ಈ ಒಂದು ಟ್ರೆಕ್ಕಿಗೆ ಬರ್ರಿ. ಯಾಕಂದ್ರೆ ಇಲ್ಲಿ ಆದಂಥ ಬರೀ ಎರಡು ವಾರದ ಹಿಂದೆ ಒಂದು ಘಟನೆ ಆಗೈತಿ. ಇಲ್ಲಿ ಒಬ್ಬರ ಹಾರ್ಟ್ ಅಟ್ಯಾಕ್ ಆಗ್ಯೋ ಅಥವಾ ಪಲ್ಸ್ ರೇಟ್ ಕಡಿಮೆ ಆಗೋ ಏನೋ ಗೊತ್ತಿಲ್ಲ, ಇಲ್ಲಿ ತೀರ್ಕೊಂಡ್ರು. ಆಮೇಲೆ ಅವ್ರನ್ನ ರೆಸ್ಕ್ಯೂ ಮಾಡೋಕೆ ಅರಣ್ಯ ಇಲಾಖೆದವರು ಒಂದು ಗಾಡಿ ತೊಗೊಂಡು ಬಂದು ಆ ಒಂದು ಬಾಡಿನ ಇಲ್ಲಿಂದ ತೆಳಗೆ ತೊಗೊಂಡು ಹೋಗಿ ಅಲ್ಲಿಂದ ಅವ್ರ ಮನೆಗೆ ಒಪ್ಸೋ ತನಕ ಏನೇನು ಪರಿಸ್ಥಿತಿ ಆಗಿರ್ಬೋದು. ಅದಕ್ಕೋಸ್ಕರ ನೀವು ಯಾರಾದರೂ ಟ್ರೆಕ್ಕಿಂಗ್ ಬರತ್ತೀರಿ ಅಂದ್ರೆ ಮೊದಲು ಫಿಟ್ ಆಗಿದ್ದೀರೇನ ನೋಡ್ಕೊಂಡು ಆಮೇಲೆ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿರಿ. ಯಾಕಂದ್ರೆ ನಾವು ಹೇಳ್ತೀವಿ ಬರ್ರಿ ಬರ್ರಿ ಅಂತೇಳಿ, ನೀವು ಹಾಗೆಲ್ಲ ಬರಕ್ಕೆ ಹೋಗ್ಬೇಡ್ರಿ. ಮೊದಲು ತಿಳ್ಕೋರಿ, ಡಾಕ್ಟ್ರ್ ಕನ್ಸಲ್ಟ್ ಮಾಡಿರಿ, ಫಿಟ್ ಇದ್ದೀರೇನಂತ ಸರ್ಟಿಫಿಕೇಟ್ ತೊಗೋರಿ, ಆಮೇಲೆ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿರಿ. ನಾವು ಆದಷ್ಟು ಬೇಗ ನಮ್ಮ ಅಲೆಮಾರಿ ಟೀಮ್ದ ಒಂದು ಇದಾನು ಮಾಡೋರ್ದೀವಿ, ಕ ಇಂಥ ಟ್ರೆಕ್ಕಿಂಗ್ ಹಾಂ ಟ್ರೆಕ್ಕಿಂಗ್ ಆರ್ಗನೈಸ್ ಮಾಡೋರ್ದೀವಿ.
ಟ್ರೆಕ್ಕಿಂಗ್ ಆರ್ಗನೈಸ್ ಮಾಡೋದು.
ಯಾರಾದರೂ ಬರೋರಿದ್ರೆ ನಮ್ಮ ಜೊತೆ ಜಾಯ್ನ್ ಆಗ್ಬೋದು. ಹಂಗೆ ನಮ್ಮ instagram ದಾಗ ಹೋಗಿ ಮೊದಲು ಫಾಲೋ ಮಾಡಿರಿ ಎಲ್ಲರೂ. ನೀವೆಲ್ಲ ಫಾಲೋ ಆದ್ರಿ ಅಂದ್ರೆ ನಮಗೂ ಒಂದು ಟೀಮ್ ಸಿಗ್ತೈತಿ. ಅದಕ್ಕೆ
ಅಯ್ಯೋ ಹಿಡಿದ ಹುಡುಗರ್ದಾವ ಇಲ್ಲಿ.
ಹೇಳ್ದ ಹರಗಾಪುರ ಗುಡ್ಡದಂಗೆ ಐತೈತಿ. ಯಾವ
ಯಾವ ಹರ್ಗಾಪುರ ಗುಡ್ಡಿ ಕಳ್ಸ.
ದಿವಸ ಮುಂಜಾನೆ ಹತ್ತನ್ನ.
ಹ್ಞೂ.
ಹೂ.
ಈಗ ಒಂದ್ ಜರ ಜಂಗಲ್ದಾಗ ಬಂದಂಗ ಅನ್ಸ ಐತಿ, ಇಲ್ದಿರಕ್ಕೆ ಎಲ್ಲ ಬಟಾ ಬೈಲ್ ಐತಿ ಇಲ್ಲಿ.
ಜಂಗಲ್ ಮೇ ಮಂಗಲ್.
ಹ್ಮ್ ಜಂಗಲ್ ಮೇ ಮಂಗಲ್ ಅವ್ರ ಮಂಗಲ್ ಕೆ ಸಾಥ್ ಏ ಮಂಗ್ಯಾಗೋಳ್ ವಾದಿ ಗೆಳತಿ ಅಳಕ ಮಾಡಿ ಇಲ್ಲನ ಬ್ಯಾಡ ಬಡತನ ನೋಡಿ
ಏಕ್ ಗಾನಾ ಜಾನಪದ ಅನಕ ಮಾಡಿ ವಲ್ಯನ ಅರಗಿನಿ ಹಂಗ ಸಾಕತೆ ನನಗ
ಹಂಗ ಸಾಕತೆ ದುಡದ
ಚಂದುಳ್ಳ ಚಲುವಿ
ನಂದಳದ
ಮ್ಯಾಗೀನ ಚಂದ್ರ.
ಸುರದ ನಂಬೇನಿ ನಿನ್ನ ಕೊಡಬ್ಯಾಡ ಮನ್ನ
ಇಂಥ ಜಂಗಲ್ ಒಳಗೆ ಯಾವ ಪ್ರಾಣಿದೇನು ಪ್ರಾಬ್ಲಮ್ ಇಲ್ಲ, ಬಟ್ ಒಂದು ಅದಕ್ಕೆ ಏನು ಅನ್ಬೋದು, ಹುಳ ಅನ್ಬೋದು. ಆ ಹುಳದಿಂದ ಭಾಳ ಪ್ರಾಬ್ಲಮ್ ಐತ್ರಿ. ಆ ಹುಳ ಯಾವ್ದಂದ್ರೆ ನಮ್ಮ ಕಡೆ ಎಲ್ಲ ಇವಕ್ಕೆ ಕಡ್ಡಿ ಹುಳ ಅಂತೀವಿ. ಸ್ವಲ್ಪ ಇವು ನೋಡ್ಬೋದು ನೀವು. ಇವೇನಾದರೂ ನಮ್ಮ ಮೈಗೆ ಹತ್ತಿತ್ತು ಅಂದ್ರೆ ನೋಡ್ರಲ್ಲ ಒಳಗೆ ತುಂಬ್ಕೊಂಡವು. ಸೊ ಈ ಹುಳುಗಳೇನಾದರೂ ನಮ್ಮ ಮೈಗೆ ಹತ್ತಿದ್ವು ಅಂದ್ರೆ ನಮ್ಮ ಇಡೀ ದಿನ ಈಚಿಂಗ್ ಒಳಗೆ ಮುಗಿದೋಗ್ತೈತಿ. ಸೊ ಅದಕ್ಕೋಸ್ಕರ ನೀವು ಹತ್ತುವಾಗ ಹಿಂಗೆ ಟಚ್ ಮಾಡೋದು ಭಾಳ ತಪ್ಪಾಗ್ತೈತಿ. ಯಾಕಂದ್ರೆ ಕೈಗೆ ಕೈಗೆ ಹೈತು ಅಂದ್ರೆ ನಾವು ಮುಖ ಎಲ್ಲೆಲ್ಲಿ ಏನೇನು ನಾವು ಮೈ ಪಾರ್ಟ್ ಮುಟ್ಸ್ಕೊತೇವಲ್ಲ ಅಲ್ಲೆಲ್ಲ ಕಚ್ಚಿ ಬಿಡ್ತೈತಿ ಅದ. ಸೊ ಹುಷಾರಾಗಿರ್ಬೇಕು ಇಂಥ ಒಂದು ಏರಿಯಾದೊಳಗೆ. ಬಟ್ ಪ್ಲೇಸ್ ಅಂತೂ ಅಲ್ಟಿಮೇಟ್ ಐತಿ. ಇವಾಗ ಒಂಜರ ಜಂಗಲ್ದಾಗ ಬಂದಂಗೆ ಅನ್ಸಾಯ್ತು ನಮಗೆ. ಇಲ್ಲಾಂದ್ರೆ ಎಲ್ಲ ಸ್ವಲ್ಪ ಬೈಲೇ ಐತಿ, ಗಿಡ ಜಾಸ್ತಿ ಇಲ್ಲ. ಇವಾಗ ಈ ಗುಡ್ಡ ಹತ್ಕೊಂಡ್ಬಂದ್ವಿ. ಇನ್ನು ಯಪ್ಪ ಈ ಗುಡ್ಡ ಹತ್ತಬೇಕು. Oh, I am trying my best. I am the best. I try my I am trying my best. <laughs> ಉಸಿಲ್ ತಗೋಕಾಗೋದು ಆ ರೀತಿ ತಾಪಕ್ಕಾಗದೈತಿ ಇಲ್ಲಿ. ಓ ಡ್ರೋನ್ ಇದ್ದಿರಬೇಕಾದ್ರೆ ಈ ಶಾಟ್ ಬರ್ತಿದ್ವಲ್ಲ, ನೀವೆಲ್ಲ ಖುಷಿಯಾಗಿ ಹೋಗ್ತಿದ್ರಿ. ಆ ಭಾರಿ ಶಾಟ್ ಸಿಗ್ತೈತಿ ಇಲ್ಲಿ. ಹೂ, ಬಟ್ ಏನು ಮಾಡೋದು, ಡ್ರೋನ್ ಅಲ್ಲವೂ ಇಲ್ಲ. ನಮ್ಮ ದ್ರೋಣಾಚಾರ್ಯರನ್ನ ಅಲ್ಲೇ ಇಟ್ಕೊಂಡ್ಬಿಟ್ರು ಅವರು.
ಸಾರಿ ಸಾರಿ.
ಯಾಕ್ರಿ ಕಾಲ್ ನಡಗತ್ತಾವು?
Hypo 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 ಏನದ
Height phobia, height phobia.
ಹೈಫೋಬಿಯಾ.
ಹತ್ರಿ ಹತ್ರಿ ಗೊಜ್ಜುಕೊಂಡ್ರಿ
ಹೊಸ್ಕೊನೆ
ನಾನು ನಿಂತ್ರು ವಿಡಿಯೋ ಮಾಡೋಣ. ಜಲ್ದಿ ಜಲ್ದಿ ನಿಂದ್ರು
ಹೋಗಲ.
ಎಲ್ಲಿ ಡ್ರಾಪ್ ಮಣ್ಣಾಗಿಲ್ಲ ನಂದು ಜೋ ಇದರ
ಅಣ್ಣ ಅಲ್ಲೇ ನಿನ್ನಿದೆ ರೆಸ್ಟ್ ಮಾಡಿ.
ಬರ್ಬೇಡ ಆದ್ರೆ.
ಸರಿ,
ಓ ಹೋ
ಅದಕ್ಕೆ ಯೂಸ್ ಮಾಡಲ್ಲ, ಅವ್ರು ಡೈಲಿ ಯೂಸ್ ಮಾಡ್ತಾರ.
ಅಣ್ಣ ಬಂದು ಅಣ್ಣ ಕನ್ನಡಿಗ ಬಂದರು ಅಂದ್ರೆ ಬಿಡಿ, ಡೇಂಜರ್ ಐತೆ ಇಲ್ಲಿ, ಗ್ರಿಪ್ಪ ಇಲ್ಲ.
ಸುಮ್ಮ ಮೊದಲೇ ಬಿಡೋದಂದ್ರೆ
ಏನ ನೀರು ಬಾಟ್ಲಿ
ಎಲ್ಲಿ
ಇಲ್ಲಿ ಹಾಕೊಂಡ ನೀರು ಬಾಟ್ಲಿ ಮೊಬೈಲ್ ಎಲ್ಲ ಕೂಡಿ ಒಂದು ಟಾಪ್.
ಎಂಬತ್ತೇಳು ಕೆ ಜಿ ಎಷ್ಟು ಸೇರಿ? ಎಂಬತ್ತೇಳು ಕೆ ಜಿ ಎಲ್ಲೋ ಆ ದಂಡಿಂದ
ನಿಂದಿನೂ ಇಳಿದಿಲ್ಲ ವಜನ?
ಏ ಅವ್ರೇನು ಯಾವತ್ತ
ಓ ಹಿಂಗೆಲ್ಲ ಹತ್ಕೊಂಡ್ ಬಂದ. ತೋರ್ಸ್ ತೋರ್ಸಲ್ಲಿ ತೋರ್ಸ್ ಪಾಪ.
ಅಲ್ಲಿ ನೋಡ್ರಿ, ಅಲ್ಲಿಂದ ಇದೊಂದು ರೋಡ್ ಮೇ ಬಿ ಕಾಣ್ತಿರ್ಬೇಕು ನಿಮ್ಗೆ. ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಇಲ್ಲಿ ಆಮೇಲೆ ಜಂಗಲ್ ಐತೆ ಸ್ವಲ್ಪ ಜಂಗಲ್ ಹಿಂಗೆ ಹಿಂಗೆ ಬಂದ ಬಂದು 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 ಬಂದ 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 ಏರ್ದ
ಆ ಆನೆಗಳು ಹತ್ತಾವ ಇಲ್ಲೋ ಗೊತ್ತಿದ್ದಿಲ್ಲ.
ಈ ಆನೆ ಹತ್ತೈತಿ.
ಈ ಆನೆ ಬೇಕಾದ್ರೆ ಹತ್ತ ಐತಿ.
ಬರೋ
ಎಷ್ಟು ಡೇಂಜರ್ ಐತಿ ನೋಡ್ರ ಇದು. ಇಲ್ಲಿಂದ ಹಿಂಗೆ ಹತ್ಕೊಂಡು ಹೋಗ್ಬೇಕು ಹಿಂಗ.
ಕೈ ಕೊಡ್ಬೇಕಾಗಿದ್ರಿ ಆ ಕಡೆ
ಒಂದು ಸ್ವಲ್ಪ ಏನಾದರೂ ಮಿಸ್ ಆದ್ರೆ
ಮಠ ಮಾಷ
ಬೆಳಗಾವಿಗೆ ನಾನು ಹೆನಾನ.
ಐಸಾ ಜೋರ್ ಲಗಾಕೆ ಐಸಾ.
ಏ ಏ ಹಂಗೆಲ್ಲ ಮಾಡಿರಪ್ಪ ದೋಸ್ತ್ರ ಅಂತೇಳಿ ನಿಮ್ ನಂಬಿ ಬಂದೇನು.
ಬೆಳಗಾವ್ರನ್ನ ಇಲ್ಲಿ ಕರ್ಕೊಂಬಂದು ಅಲೆಮಾರಿದು ಒಂದು ಇದು ಮಾಡಿ
ಆ ಹಿಂಗ್ಯಾಕ ಅನ್ನಕತ್ರು ಪಾಪ.
ಹೈ ಹೈಫೋಬಿಯಾ ಚಾಲೂ ಆಗಿದೆ ನೋಡಿ ನೀವು
ಇನ್ನ ಅಲ್ಲಿ ಹೋಗ್ಬೇಕ್ರಿ. ಈ ಗುಡ್ಡ ದಾಟಿದ್ವಿ, ಆ ಗುಡ್ಡ ನೋಡ್ರಿ ಅಲ್ಲಿ.
ಅಲ್ಲಿ.
ಇಲ್ಲಿ ಯಾರ್ದಾರ ನೋಡ್ರಿ ಇಷ್ಟ ಮ್ಯಾಗ. Charlie Charlie, hey Charlie Charlie, come on come on come on. ಯಾವಾಗ ಬಂದು ಗೊತ್ತೀರಿ ಇಲ್ಲಿ? ಬರ್ರಿ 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 ಬರ್ರಿ. ನೋಡ್ರಿ ನಮ್ಗಿಂತ ಮೊದಲು ಇಂಥ ಪೀಕ್ನ್ಯಾಗ ಇಲ್ಲೊಂದೈತಿ, ಮತ್ತೊಂದು ಅಲ್ಲೈತಿ, ಅಲ್ಲೊಂದು ಕೂತೈತಿ. ಯಪ್ಪ ಏನ್ ಸಖತ್ ವ್ಯೂ ಐತಿ ಅಂತೀರಿ. ಇದಕ್ಕಂತಾರ ಖತರ್ನಾಕ್ ವ್ಯೂ.
ಬರ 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 ಬರ, ಕಮೋನ್ ಕಮೋನ್. ಏ ಗಂಡಲ್ಲು ಇದ ಹೆಣ್ಣೈತಿ. ಬಾ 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 ಬಾ, ಬನ್ರಿ ಬನ್ರಿ ಬನ್ರಿ. ಏನ್ರಿ? ಹಾ ಏನ್ರಿ? ಹಾ ಕಡೆ ಹೆಂಗ್ಲಲ್ಲ? ಬಾ ಹೋಗೋಣ, ಬಾ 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 ಬಾರ, ಓ ಬಾ ಬಾರೋ ಬಾರೋ. ಅದ ಏ ಅದು ಹುಡುಗ ಅಲ್ರೋ, ಹುಡುಗಿ ಐತಿ ಅದ, ಹುಡುಗಿ ಐತಿ ಅದ. ಬಾ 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 ಬಾ. ಕರೆ ಏನ್ ತಂದಿಲ್ಲಲ್ಲ ನಿಂಗೆ ಕೊಡಾಕ ನಾವ. ನೀ ಎಲ್ಲಿ ಹಣ್ಣು ಹಂಪಲು ಎಲ್ಲ ತಿಂತೇನೆ? ಇಲ್ಲಿ ಚಾರ್ಲಿ ಕೂತಿದ್ದಾನೆ ನೋಡ್ರಿ. ಈ ಚಾರ್ಲಿ ಇದ್ರ ಜೊತೆ ಓಡಿ ಬಂದಿರ್ಬೋದು, ಹೌದಲ್ಲ? ಕರೆ ಐತಿಲ್ಲ? ನಂಗೂ ಹಂಗ ಅನ್ಸೈತಿ. ಇದು ಹುಡುಗಿ ಕಣ ಐತಿ, ಇದು ಹುಡುಗ ಕಣ ಐತಿ. ಓಡೇ ಬಂದಿರ್ತವ ನೀವಿಬ್ರು, ಹೌದಿಲ್ಲ? ಈ ನರಮಾನವರ ಸಹವಾಸನ ಬೇಡ ಅಂತೇಳಿ. Hi hi. ಒಂದ್ ಸ್ವಲ್ಪ ಸ್ವಲ್ಪ ಮಾತಾಡ್ಸೇನ್ರಿ. ಇಂಥ ಒಂದು ಪರ್ವತದಾಗ ಎಷ್ಟು ವಿಶ್ವಾಸ ಇಟ್ಟಿರ್ಬೇಕು, ಎಷ್ಟು ನಿಯತ್ತಾಗಿರ್ಬೇಕು. ನಾ ಇನ್ನೂ ಏನು ತಿನ್ನಾಕು ಕೊಟ್ಟಿಲ್ಲ, ಬಟ್ ನನ್ನ ಸೇಫೆಸ್ಟ್ ಜಾಗಗಳು ಕರ್ಕೊಂಡು ಹೊಂಟೈತಿ. ನಡಿ ನಡಿ ಹೋಗೋಣ ನಡಿ. ಇದಕ್ಕ ಅಂತಾರಲ್ರಿ ನಿಯತ. ಮನುಷ್ಯ ಮನುಷ್ಯನಿಗೆ ಎಷ್ಟ ರೊಕ್ಕ ಕೊಟ್ರು ಸಿಗಬಾರ್ದಂತದ್ದು ಇದು. ಆಮೇಲೆ ಸಿಗೋದು ಇಲ್ಲ. ನಮಗ್ ಟ್ರೆಕ್ಕಿಂಗ್ ಹಾದಿ ತೋರ್ಸೈತಿ. Finally we are on the top of
The third highest hill in Karnataka.
Tadiandmol. ತಡೆಯಂಡಮೋಳ್ದ ನಾವು ಪೀಕಿಗೆ ಬಂದು ಮುಟ್ಟಿದ್ದೀವಿ. ಈ ಒಂದು ಪೀಕಿಗೆ ಬಂದು ಮುಟ್ಬೇಕಂದ್ರೆ ನಮಗೆ ಯಾಕೋ ಜಾಸ್ತಿ ನಮಗೆ ಟ್ರೆಕ್ಕು ಅನ್ಸ್ಲಿಲ್ಲ. ಯಾಕಂದ್ರೆ ನಾವು ಇದಕ್ಕಿಂತ ಮೊದಲು ನಾಲ್ಕೈದು ಟ್ರೆಕ್ ಮಾಡಿದೇವೆ ಅಂದ್ರೆ ನಮಗೆ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಇತ್ತು. ಆಮೇಲೆ ಇದು ಫಸ್ಟ್ ಯಾರು ಮಾಡ್ತಾರೋ ಅವ್ರಿಗೆ ಒಂದು ಸ್ವಲ್ಪ ಅನ್ಸ್ಬೋದು ಭಾಳ ಹೆವಿ ಐತೆ ಅಂತೇಳಿ. ಓ ಒಂದು ಸ್ವಲ್ಪ ಅನ್ಸ್ಬೋದು ಅವರಿಗೆ ಹೆವಿ ಟ್ರೆಕ್ ಐತೆ ಅಂತೇಳಿ, ಬಟ್ ನಮಗೆ ಯಾಕೋ ಅನಿಸ್ಲಿಲ್ಲ, ಅಟ್ ಹೆವಿ ಟ್ರೆಕ್ ಏನೂ ಇಲ್ಲ.
ಒಂದ
ಯಾರಾದರೂ ಬಂದು ಈ ಒಂದು ಟ್ರೆಕ್ ಮಾಡೋರಿದ್ರೆ ಮಾಡ್ಬೋದು. ಯಾಕಂದ್ರೆ ಇದು ಈಸಿಯೆಸ್ಟ್ ಟ್ರೆಕ್ ಐತಿ, ಭಾಳ ಈಸಿಯೆಸ್ಟ್ ಟ್ರೆಕ್ ಐತಿ. ನಮಗೆ ಅನಿಸಿದ್ದು ನಾವು ಹೇಳ್ತಾ ಇದ್ದೀವಿ. ಈಗ ಟೈಮ್ ಎಷ್ಟಾಗೈತೆ ಅಂದ್ರೆ ಎರಡು ಮೂವತ್ತೆರಡು. ನಾವು ಎಷ್ಟಕ್ಕೆ ಸ್ಟಾರ್ಟ್ ಮಾಡಿದ್ದು? ಹನ್ನೆರಡು ಹತ್ತಕ್ಕೆಲ್ಲ. ಹಾಂ, ಹನ್ನೆರಡು ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಎರಡು ಮೂವತ್ತೆರಡಕ್ಕಂದ್ರೆ ನಿಮಗೆ ಟೈಮ್ ಕಾಣ್ತಿತ್ತಿಲ್ಲೋ ಗೊತ್ತಿಲ್ಲ, ಬಟ್ ಎರಡು ಮೂವತ್ತೆರಡಕ್ಕಂದ್ರೆ ನಮ್ಮ ಟ್ರೆಕ್ಕನ್ನು ಮುಗಿಸಿದ್ದೀವಿ. ಮುಗಿಸಿಲ್ಲ, ಬಂದು ಈ ಒಂದು ಪೀಕಕ್ಕೆ ಮುಟ್ಟಿದ್ದೀವಿ. ಇಲ್ಲಿಂದ ನಾವು ಇನ್ನೊಂದು ಅರ್ಧ ಗಂಟೆ ಅಥವಾ ಒನ್ ಒನ್ ಅವರ್ದಾಗ ನಾವು ಹೋಗಿ ನಮ್ಮ ಏನು ಬೇಸ್ ಕ್ಯಾಂಪ್ ಇದೆಯಲ್ಲ, ಚೆಕ್ ಪೋಸ್ಟ್ ಇದೆಯಲ್ಲ, ಅಲ್ಲಿ ಅಲ್ಲಿಗೆ ಹೋಗಿ ಮುಟ್ತೀವಿ.
ಕಾಲು ನುಸಾಕ ತಗೋರಪ್ಪ ಆ ಕಡೆ ಹೋಗಿ.
ಬರೋಬೇಕು ಬಾ, ಮತ್ತೆ ಹಿಂಗೆ ತಗೊಂಡ್ ನಾನು ಮುಂದೆ ಬಾ ಬೈ, ಹಿಂಗೆ ತಿರುಗಿ ಮುಂದೆ ಬಾ.
ಫ್ರಂಟ್ ಕಾ
ಹಾಂ,
ಯಪ್ಪ ಮುಗುಲ್ ಪವರ್ಫುಲ್ ಕಾಣೋದ್ರ.
ತೋರ್ಸಾಕು ನನ್ನ.
ವ್ಯೂ ನೋಡು, ಬ್ಯಾಕ್ ಸೈಡ್ ವ್ಯೂ ನೋಡು, view.
We are finally top of the ಪರ್ವತ. ನಾವೇನು ಅನ್ಕೊಂಡಿದ್ವಿ ಅಲ್ಲ, ಒಂದು ಪರ್ವತದ ಬಗ್ಗೆ ಹೇಳತ್ತಿದ್ನಿ. Tadiandmol ಅನ್ನೋ ಒಂದು ಪರ್ವತದ ಮ್ಯಾಗಿದ್ದೀವಿ ಇವಾಗ. ಕರ್ನಾಟಕದ ಥರ್ಡ್ ಹೈಯೆಸ್ಟ್ ಪಾಯಿಂಟ್ ಅಂತ ಹೇಳ್ತೀವಲ್ಲ, ಆ ಒಂದು ಪಾಯಿಂಟ್ ಮ್ಯಾಗ ನಾವು ಇವಾಗ ನಿಂತು ಮಾತಾಡತ್ತೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತು ಯಾರಾದರೂ ನನ್ನ ಚಾನಲ್ಗೆ ಹೊಸಬರಿದ್ರೆ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಮುಂದಿನಲಾಗ ಮತ್ತೊಂದು ಟ್ರೆಕ್ ಒಳಗ, ಮತ್ತೊಂದು ಜಲಪಾತದೊಳಗ ಅಥವಾ ಯಾವ ವಿಡಿಯೋದಾಗ ಸಿಗ್ತೇವೆ ಅನ್ನೋದು ನಮಗೂ ಗೊತ್ತಿಲ್ಲ. ಅಲ್ಲಿವರೆಗೂ take care and bye. Boom.